ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು ಕಂಟೈನರ್ ವೆಹಿಕಲ್ಲು ಅಶೋಕ್ ಲೇಲ್ಯಾಂಡ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹ್ಞೂ ಸರ್.
ಯಾವ್ದು ಐತ್ರಿ ಇದು? ಅಶೋಕ್ ಲೇಲ್ಯಾಂಡ್ ಎಲ್ ಎಸ್ ದೋಸ್ತ್ ರೀ?
ಎಲ್ ಎಸ್ ದೋಸ್ತ್ ರೀ, ಫೋರ್ ಬೋಲ್ಟ್ ರೀ.
ಫೋರ್ ಬೋಲ್ಟ್ ವೆಹಿಕಲ್ ಐತ್ರಾ?
ಹ್ಞೂ ರೀ.
ಓಕೆ, ಏನೈತ್ರಿ ಮಾಡಲು?
ಎರಡು ಸಾವಿರದ ಇಪ್ಪತ್ತ್ಮೂರು ರೀ, ಏಳನೇ ತಿಂಗಳ ರೀ.
ಓಕೆ, ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಐತ್ರಿ?
ಹ್ಞೂ ಹ್ಞೂ ರೀ.
ಓಕೆ, ತ ಓನರ್ ಎಷ್ಟಿದೆ ಗಾಡಿಗೆ?
ಸಿಂಗಲ್ ಓನರ್ ರೀ.
ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ ರೀ?
ಸೆಕೆಂಡ್ ಓನರ್ ರೀ.
ರನ್ನಿಂಗ್ಲಿ ಎಷ್ಟು ಐತ್ರಿ ಸರ್ ಕಿಲೋಮೀಟ್ರು?
ಒಂದು ಮೂವತ್ತು ಸಾವಿರ ಆಗೈತೆ ಸರ್.
ಮೂವತ್ತು ಸಾವಿರ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ಕಾರ್ಡ್ ಐತ್ರಿ?
ಶೋರೂಮ್ ರೆಕಾರ್ಡ್ ಐತೆ ರೀ.
ಶೋರೂಮಲ್ಲೇ ಸರ್ವಿಸ್ ಮಾಡ್ಸಿದ್ರೆ ಪ್ರತಿಯೊಂದು ಕೂಡ?
ಶೋ ಪ್ರತಿಯೊಂದೂ ಶೋರೂಮ್ ರೆಕಾರ್ಡ್ ಐತೆ ರೀ.
ಓಕೆ ರೀ. ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದ್ರೆ ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಐದು ಟೈರ್ ಎಷ್ಟು ಪರ್ಸೆಂಟ್ ತನಕ ಟೈರ್ ಐತ್ರಿ?
ಒಂದು ಎರಡು ಹಂಡ್ರೆಡ್ಗೆ ಹಂಡ್ರೆಡ್ ಅದಾವೆ ರೀ ಎರಡು.
ಹಾಂ ಹಾಂ.
ಒಂದು ಮೂರು ಸೆವೆಂಟಿ ಪರ್ಸೆಂಟ್ ಅದಾವೆ ರೀ.
ಓಕೆ, ಎಪ್ಪತ್ತು ಪರ್ಸೆಂಟ್ ತನಕ ಟೈರ್ ಐತ್ರಿ ನಮ್ಮ ಮೂರು.
ಹ್ಞೂ, ಎಪ್ಪತ್ತು ಮಟ್ಟ ಅದಾವೆ ರೀ, ಎರಡು ಹಂಡ್ರೆಡ್ಗೆ ಹಂಡ್ರೆಡ್ ಅದಾವೆ ರೀ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಕೊಂಡಿರಾ?
ಯಾವುದು ಎಲ್ಲ ಗುಡ್ ಕಂಡೀಷನ್ನಾಗ ಇದೆ ರೀ. ಯಾವುದು ಏನು ಟಚಬಲ್ ಇಲ್ಲ ರೀ, ಏನಿಲ್ಲ ರೀ, ಗುಡ್ ಕಂಡೀಷನ್ನಲ್ಲಿ ಐತಿ. ಆಮೇಲೆ ಶೋರೂಮ್ ರೆಕಾರ್ಡ್ ಐತ್ರಿ ನಮ್ದು.
ಓಕೆ.
ಪ್ರತಿ ಪ್ರತಿಯೊಂದನ್ನು ಶೋರೂಮ್ನಲ್ಲೇ ಮಾಡ್ಸೋದು ರೀ ನಾವು.
ಹ್ಞೂ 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 ಓಕೆ, ಇಂಜನಲ್ಲಿ ಏನೂ ಪ್ರಾಬ್ಲಮ್ ಇರಲ್ಲ, ಯಾಕಂದರೆ ಶೋರೂಮ್ ರೆಕಾರ್ಡ್ ಇರೋದ್ರಿಂದ ಎಲ್ಲ ಶೋರೂಮಲ್ಲೇ ಸರ್ವಿಸ್ ಮಾಡಿಸಿದ್ದೀರಾ?
ಏನೇನಿಲ್ಲ. ಪ್ರತಿಯೊಂದು ಶೋರೂಮ್ನಲ್ಲೇ ಮುಗ್ಸೇನಿ ರೀ. ಈಗ ನಾಲ್ಕು ಸರ್ವಿಸ್ ಅದು ಅಲ್ಲಿಂದ ಮುಗ್ಸೇನಿ ರೀ.
ಹೌದ್ರಾ? ಓಕೆ, ಹೊರಗಡೆ ಮಾಡಿಸಿಲ್ಲ ನೀವು?
ಹೊರಗೆ ಇದು ಮಾಡ್ಸಿಲ್ಲ ರೀ ನಾವು. ಅಲ್ಲೇ ಶೋರೂಮ್ನಲ್ಲಿ ನಾಲ್ಕು ಸರ್ವಿಸನ್ನು ಅಲ್ಲೇ ಮಾಡಿಸ್ಬೇಕಂದ್ರೆ ರೀ, ಹೊರಗೆ ಎಲ್ಲಿ ನಾವು ಮಾಡ್ಸಿಲ್ಲ ರೀ, ಅಲ್ಲೇ ಮಾಡ್ಸೇನಿ ರೀ.
ಹ್ಞೂ ಹ್ಞೂ
ಎಲ್ಲ ಶೋರೂಮ್ ರೆಕಾರ್ಡ್ ಅದಾವೆ ರೀ.
ಹೌದು. ಓಕೆ ಸರ್, ಅದು ಬಿಟ್ಟರೆ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಇತ್ಯಾದಿ ಪ್ರಾಬ್ಲಮ್ ಐತ್ರಿ?
ಯಾವುದೇ ಯಾವುದೂ ಇಲ್ಲ ರೀ.
ನಿಮ್ಮ ಕೈಯಾಗ ಮಾತ್ರ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹಾಂ, ಕ್ಲಿಯರ್ ಐತ್ರಿ. ಸಿಂಗಲ್ ಓನರ್ ರೀ. ನಾವು ಹೊಡಿತೀವಿ ರೀ, ಡ್ರೈವಿಂಗ್ ನಾವು ಮಾಡ್ತೀವಿ.
ಹೌದ್ರಾ?
ಹ್ಞೂ.
ಓಕೆ, ಓನ್ ಗಾಡಿ, ಓನ್ ಡ್ರೈವರು.
ಓನ್ ಗಾಡಿ, ಓನ್ ಡ್ರೈವರು.
ಓಕೆ ಸರ್, ಮೈಲೇಜಲ್ಲಿ ಏನು ಬರ್ತೈತೆ ಅಂದ್ರಿ?
ಒಂದು ಹದಿನಾರು ಹದಿನಾರು ಮಟ್ಟ ಬರುತ್ತೆ ನೋಡಿರಿ. ಹದಿನಾರು ಹದಿನೈದು ಬರ್ತದೆ ಸರ.
ಹೌದ್ರಾ? ಹದಿನೈದರ ಮೇಲೆ ಅಂತಲೇ ಹೇಳ್ಬೋದು.
ಹ್ಞೂ, ಹದಿನೈದರ ಮೇಲೆ ಅಂತ ಹೇಳ್ಬೋದು.
ಗಾಡಿ ಲೋನಲ್ಲಿ ಇರುವಂಥದ್ದು, ಫುಲ್ ಕ್ಯಾಶಲ್ಲಿ ಐತ್ರಿ?
ಹಾಂ, ಕ್ಯಾಶ್ ಕೊಟ್ಟು ತೊಗೊಂಡೀವಿ ರೀ ನಾವು.
ಫುಲ್ ಕ್ಯಾಶೇ ಕೊಟ್ರಿ?
ಕ್ಯಾಶ್ ಕೊಟ್ಟು ತೊಗೊಂಡೇವಿ ರೀ.
ಓಕೆ, ಲೋನ್ ಏನು ಇ ಎಮ್ ಐ ಈ ಥರ ಏನು ಮಾಡ್ಕೊಂಡಿಲ್ಲ, ರೊಕ್ಕ ಕೊಟ್ಟು ಗಾಡಿ ತೊಗೊಂಬಂದಿರಾ?
ಏನಿಲ್ಲ. ಹ್ಞೂ ಸರ್.
ಓಕೆ ರೀ ಸರ್. ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಪ್ರೆಸೆಂಟ್ ಇಲ್ಲಿವರೆಗೂ ರನ್ನಿಂಗ್ ಐತ್ರಿ ಈಗ. ಇಲ್ಲಿದ್ದ ಅಪ್ ಟು ಎರಡು ಸಾವಿರದ ಎರಡು ವರ್ಷ ಮಟನೂ ಇದೆ ಸರ್.
ರನ್ನಿಂಗ್. ಹೌದಾ?
ಇನ್ಸೂರೆನ್ಸ್ ಒಂದು ವರ್ಷ ಇರ್ತೈತೆ ರೀ, ಪಾಸಿಂಗ್ ಎರಡು ವರ್ಷ ಮಟನೂ ಐತ್ರಿ.
ಓಕೆ, ಇವಾಗ ರನ್ನಿಂಗಲ್ಲಿ ಇರುವಂಥದ್ದಾ ಅಂತ?
ರನ್ನಿಂಗಲ್ಲಿ ರನ್ನಿಂಗ್ ಇರೋದೇ ಸರ್. ಒಂದು ತಿಂಗ್ಳು ಆತು ಸರ್ ಮಾಡಿಸಿ ನಾ ಈಗ.
ಇನ್ಸೂರೆನ್ಸ್ ಒಂದು ತಿಂಗಳಾಯ್ತು ಮಾಡಿಸಿ?
ಹಾಂ, ಒಂದು ತಿಂಗ್ಳು ಆಯ್ತು.
ಓಕೆ, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಟಿ ವಿ ಇದು ಫಿಟ್ಟಿಂಗ್ ಮಾಡ್ಸೀನಿ ಸರ್, ಟೇಪ್.
ಹಾಂ ಹಾಂ.
ಹೊಳ್ಳಿ ಇದು ಕಂಟೈನರ್ ಕಟ್ಸೀನಿ ಸರ್, ಒಂದು ಲಕ್ಷ ರೂಪಾಯಿ. ಥರ್ಮಾಕೋಲ್ ಕಂಟೈನರ್, ಮಾಮೂಲಿ ಕಂಟೈನರ್ ಅಲ್ಲ ರೀ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಥರ್ಮಾಕೋಲ್ ಕಂಟೈನರ್ ಕಟ್ಸೀನಿ ಸರ್.
ಓಕೆ, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಕೂಡ ಹಾಕ್ಸಿದ್ದೀರಾ. ಇವಾಗ ನೀವು ಕಂಟೈನರ್ ಮಾಡ್ಕೊಂಡಿರ ಇವಾಗ ತೊಗೊಳಕಾರ ಗಾಡಿ ಇವಾಗ?
ಹಾಂ. ಹಾಂ, ಪ್ಲೇ ಪ್ಲೇನ್ ಐತೆ ಸರ್.
ಹ್ಞೂ, ಪ್ಲೇನ್ ಇದ್ದಿದ್ದ ಗಾಡಿ ಬಂದುಬಿಟ್ಟು ಇವಾಗ ನೀವು ಕಂಟೈನರ್ ಮಾಡಿದ್ದೀರಾ?
ಹಾಂ, ಥರ್ಮಾಕೋಲ್ ಕಂಟೈನರ್ ಸರ್, ಮಾಮೂಲಿ ಕಂಟೈನರ್ ಅಲ್ಲ sir, thermocol container.
ಹ್ಞೂ. Okay sir, ಇವಾಗ ನಿಮ್ಮ ವೆಹಿಕಲ್ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಯಾಕಂದರೆ ಮಾಡಲ್ ಕೂಡ ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲಾಗಿರುತ್ತೆ.
ಒಂದು ರೂಪಾಯಿ ಏನು. ಹ್ಞೂ.
ಅದರಲ್ಲಿ ನೀವು ಕಂಟೈನರ್ ವೆಹಿಕಲ್ಲು ನಿಮ್ಮದು ಗಾಡಿ ಇರೋದು ಸರ್.
ಹ್ಞೂ
ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ನೀವು ಏನು ಕೋಟ್ ಮಾಡ್ತೀರಾ ಪ್ರೈಸು?
ಸರ್, ಈಗ ಪ್ರೆಸೆಂಟ್ ಏನು ರೇಟ್ ನಡ್ದೈತಲ್ಲ ರೀ ಈಗ ಜಿ ಎಸ್ ಟಿ ಬಿಟ್ಟು ಏನು ಪ್ರೆಸೆಂಟ್ ರೇಟ್ ಏನು ನಡ್ದೈತಲ್ಲ, ಅದಕ್ಕಿಂತ ಒಂದು ಲಕ್ಷ ರೂಪಾಯಿ ಕಮ್ಮಿ ಕೊಡಿ.
ಹ್ಞೂ ಹ್ಞೂ ಹೌದು, ಅಂದ್ರೆ ನಿಮ್ದು ಏನು ರೇಟ್ ಏನು ಕೋಟ್ ಮಾಡ್ತೀರಾ ಅಂತ ಗಾಡಿಗೆ?
ಒಂದು ಏಳುವರೆ ಮಟ್ಟ ಮಾಡ್ತೀವಿ ಸರ್.
ಏಳು ಲಕ್ಷದ ಐವತ್ತು ಸಾವಿರ.
ಹ್ಞೂ.
ಓಕೆ, ಇಪ್ಪತ್ತ್ಮೂರು ಮಾಡಲು, ತಾವು ಸಿಂಗಲ್ ಓನರು. ಇದು ಬಂದುಬಿಟ್ಟು ಅಶೋಕ್ ಲೇಲ್ಯಾಂಡ್ ದೋಸ್ತ್ ಮತ್ತು four L S four bolt power steering vehicle.
ಹ್ಞೂ. L S. four. ಹ್ಞೂ.
ಏಳು ಐವತ್ತರಲ್ಲಿ ನೆಗೆಶ್ಬಲ್ ಏನಾದರೂ ಇರುತ್ತಾ?
ಸರ್, ಮಾಡೋಣ ಸರ್, ಒಂದು ಐದು ಹತ್ತು ಸಾವಿರ ರೂಪಾಯಿ ಏನಾರ ಮಾಡೋಣ ಸರ್. ಈಗ ಹೊಸ ಗಾಡಿ ತೊಗೊಂಡ್ರು ಸರ್, ಅವರು ಗುಡ್ಡು ಪಡ್ಡು ಕಟ್ಟಿಸ್ಕೋಬೇಕು ಅನ್ನೋದು ಇರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಹೌದ್ರಿ. ಈ ಪ್ರೆಸೆಂಟ್ ಏನು ಈಗ ಏನು ಜಿ ಎಸ್ ಟಿ ಏನು ಕಮ್ಮಿ ಆಗೈತಲ್ಲ ರೀ, ಅಲ್ಲಿಲ್ಲಿದ್ದನ ನಾನು ಒಂದು ಲಕ್ಷ ರೂಪಾಯಿ ಕಮ್ಮಿ ಕೊಡಲಿ.
ಹೌದ್ರಾ? ಇವಾಗ ನೀವು ಕಂಟೈನರ್ ಮಾಡಿದ್ರಲ್ಲ ಸರ್, ಅಂದರೆ ಏನು ಪರ್ಪಸ್ ಈಗ ಯೂಸ್ ಮಾಡ್ತಾಯಿದ್ದೀರಿ ನೀವು?
ಅಂದ್ರೆ ಸರ, ಡ್ರೈ ಫ್ರೂಟ್ಸಿಗೆ ಅಂತ ಮಾಡಿದ್ವಿ ಸರ್ ನಾವು.
ಹ್ಞೂ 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 ಹ್ಞೂ
ಅದು ಮಾರ್ಕೆಟಿಂಗ್ ಆಗಲಿಲ್ಲ, ಸ್ವಲ್ಪ ಬಿಸ್ನೆಸ್ ಲಾಸ್ ಆಯ್ತು, ಹಿಂಗಾಗಿ ಕೊಡಕತ್ತೀವಿ.
ಹೌದ್ರಾ?
ಹ್ಞೂ ಹ್ಞೂ.
ಓಕೆ ಸರ್, ಗಾಡಿ ಇರೋಂಥ ಲೊಕೇಶನ್ ರೀ?
ಗದಗ ಡಿಸ್ಟಿಕ್, ಮುಂಡ್ರಿಗಿ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇ ಐತ್ರಿ?
ಇದೇ ನಂಬರ್ ಸರ್.
ಅಪ್ಡೇಟ್ ಮಾಡಿರ್ತೀನಿ ರೀ, ನೋಡಿರಿ. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಹಾಂ, ಆಯ್ತು, okay sir.
Okay, thank you ರೀ ಸರ್.
Thanks.